ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswrajya Mediaಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಭಾರತದ ನದಿಗಳ ಜೋಡಣೆಯ ವಿಷಯದ ಕುರಿತು ಪರ ಮತ್ತು ವಿರೋಧವಾದ ತಜ್ಞರ ಅಭಿಪ್ರಾಯಗಳೊಂದಿಗೆ ಪರಿಸರದ ರಕ್ಷಣೆಯ ದೃಷ್ಟಿಯಿಂದ ವೈಜ್ಞಾನಿಕ ವಿಶ್ಲೇಷಣೆಯೊಂದಿಗೆ Gramaswrajya Mediaದೊಂದಿಗೆ ಶ್ರೀಯುತ ರಾಮಕೃಷ್ಣಪ್ಪನವರು ಕೃಷಿ ಭಾರತ್ kannada ಮಾಸಪತ್ರಿಕೆಯ ಉಪಸಂಪಾದಕರು ಹಾಗೂ ಪರಿಸರ ಚಳುವಳಿಯಲ್ಲಿ ಕ್ರಿಯಾಶೀಲರಾಗಿದ್ದವರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ನದಿ ಜೋಡಣೆಯಾಗಿ ಬಿಟ್ಟರೆ ಸಾಕು, ಅಖಂಡ ಭಾರತದ ಉದ್ಧಾರವಾಗಿ ಬಿಡುತ್ತದೆ ಎಂಬುದು ಬಹುತೇಕ ಎಲ್ಲ ವರ್ಗದವರ ಒಮ್ಮತದ ಅಭಿಪ್ರಾಯ. ಅದರಲ್ಲೂ ನದಿ ಜೋಡಣೆಯಾಗಿ ಬಿಟ್ಟರೆ ಭಾರತ ದೇಶಕ್ಕೆ ಎಂದೂ ನೀರಿನ ಬರ ಕಾಡುವುದಿಲ್ಲ. ನೀರು ಲಭ್ಯವಾಗುವುದರ ಮುಖೇನ ತಮ್ಮ ಕೃಷಿ ಭೂಮಿ ಅನ್ನ ಮತ್ತು ಹಣದ ಅಕ್ಷಯ ಪಾತ್ರೆಯಂತಾಗಿ ಬಿಡುತ್ತದೆಂಬ ಆಶಾ ಗೋಪುರದ ತುತ್ತ ತುದಿಯಲ್ಲಿ ವಿಹರಿಸುತ್ತಿದ್ದಾರೆ. ಮಣ್ಣಿನಲ್ಲಿ ಬೆವರಿಳಿಸಿ ದುಡಿದ ರೈತರು, ಕೈಗಾರಿಕೋದ್ಯಮಿಗಳು, ವ್ಯಾಪಾರಿಗಳು, ಗುತ್ತಿಗೆದಾರರು, ತಂತ್ರಜ್ಞರು, ವಿವಿಧ ವಾಹನ ಮಾಲೀಕರು, ಮಿಗಿಲಾಗಿ ರಾಜಕಾರಣದಲ್ಲಿರುವ ಬಹುಮಂದಿ ನದಿ ಜೋಡಣೆಯ ಪರವಾಗಿ ತರ್ಕಿಸುವವರು. ಆದರೂ ನದಿ ಜೋಡಣೆಯ ವಿರುದ್ಧ ಅಪಸ್ವರಗಳು ಕೇಳಿಬಂದಿವೆ ಮತ್ತು ಬೇರೆ ಬೇರೆ ಹಂತಗಳಲ್ಲಿ ನಡೆದಿವೆ. Gramaswrajya Media Bharat ದೇಶದ ನದಿ ಜೋಡಿಸುವ ಯೋಜನೆಯ ಸಾಧ್ಯಾಸಾಧ್ಯತೆ ನಿಷ್ಠ ವಿಮರ್ಶೆಗಾಗಿ ನೋಡುವವರ ಹಾಗೂ ಕೇಳುವವರ ಮುಂದಿಡ ಬಯಸಿದೆ. ನದಿ ಜೋಡಣೆ ಪ್ರಸ್ತಾಪವನ್ನು ದೇಶದ ಮುಂದಿಟ್ಟವರು 19ನೇ ಶತಮಾನದಲ್ಲಿ ಆರ್ಥರ್ ಕಾಟನ್ ಎಂಬ ಬ್ರಿಟಿಷ್ ಇಂಜಿನಿಯರ್. ದಕ್ಷಿಣ ಏಷ್ಯಾ ದೇಶಗಳ ಆಮದು ಮತ್ತು ರಫ್ತಿಗೆ ವೇಗ ತರಲು ನದಿಗಳ ಜೋಡಣೆ ಸಹಕಾರಿ ಎಂಬ ವ್ಯಾಪಾರಿ ಉದ್ದೇಶದ ಯೋಜನೆಗೆ ಪರಿಕಲ್ಪನೆ ನೀಡಿದವರು ನಿಷ್ಠಾವಂತ ಅಧಿಕಾರಿ ಆರ್ಥರ್ ಕಾಟನ್. ಸ್ವಾತಂತ್ರ್ಯ ಭಾರತದಲ್ಲಿ ನದಿ ಜೋಡಣೆಯನ್ನು ರಾಷ್ಟ್ರೀಯ ವೇದಿಕೆಗೆ 1970ರಲ್ಲಿ ತಂದವರು ಇಂಜಿನಿಯರ್ ಹಾಗೂ ಕೇಂದ್ರ ಸರ್ಕಾರದಲ್ಲಿ ನೀರಾವರಿ ಸಚಿವರಾಗಿದ್ದ KL ರಾವ್ರವರು ದೇಶದಲ್ಲಿನ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಪರಿಹಾರವಾಗಬಹುದೆಂದು ಎಣಿಸಿದರು. ಉತ್ತರದ ನದಿಗಳನ್ನು ದಕ್ಷಿಣದ ನದಿಗೆ ಜೋಡಿಸುವುದರ ಮೂಲಕ ನದಿ ಜೋಡಣೆ ವಾದವನ್ನು ಮುಂದುವರಿಸಿದವರು ಕ್ಯಾಪ್ಟನ್ ದಿನೇಶ ವತ್ತಾರ್. 70ರ ದಶಕದಲ್ಲಿ ಪರಿಸರ ಪರಿಸ್ಥಿತಿ, ಪರಿಸರ ಸಂರಕ್ಷಣೆ ಮತ್ತು ಮಾನವನ ಚಟುವಟಿಕೆಗಳು ಪರಿಸರದ ಮೇಲೆ ಬೀರುತ್ತಿರುವ ಪರಿಣಾಮಗಳ ಬಗ್ಗೆ ಚರ್ಚೆ ಮತ್ತು ಅಧ್ಯಯನಗಳು ಜಗತ್ತಿನ ಎಲ್ಲ ದೇಶಗಳಲ್ಲೂ ನಡೆದಂತೆ ಭಾರತದಲ್ಲೂ ನಡೆದವು.
ಈ ಹಂತದಲ್ಲಿ ನದಿಗಳಿಗೆ ಅಡ್ಡಲಾಗಿ ಕಟ್ಟಲಾಗುತ್ತಿದ್ದ ಹಲವು ಯೋಜನೆಗಳ ಪರಿಣಾಮವು ಪರಿಸರ ಮತ್ತು ಜೀವವೈವಿಧ್ಯದ ಮೇಲೆ ಉಂಟು ಮಾಡಬಹುದಾದ ಹಾನಿಗಳನ್ನು ಗುರುತಿಸಿಕೊಳ್ಳಲು ಸಾಧ್ಯವಾಯಿತು. ವೈಜ್ಞಾನಿಕವಾಗಿ ನದಿ ಪರಿಸರವನ್ನು ಅರ್ಥ ಮಾಡಿಕೊಳ್ಳಲು ಹಲವಾರು ರೀತಿಯ ಅಧ್ಯಯನ, ಯೋಜನೆಗಳನ್ನು ರೂಪಿಸಿ ವರದಿಗಳನ್ನು ಸಿದ್ಧಪಡಿಸಲಾಯಿತು. ಜನಜಾಗೃತಿ ಕಾರ್ಯಕ್ರಮಗಳು ಆರಂಭವಾಗತೊಡಗಿದವು. ಪರಿಸರ ರಕ್ಷಣೆಗೆ ಸರ್ಕಾರದಲ್ಲಿ ಪ್ರತ್ಯೇಕ ಸಚಿವಾಲಯ, ಇಲಾಖೆ, ನೀರಿನ ನಿರ್ವಹಣೆಗಾಗಿ ಆಡಳಿತ ವ್ಯವಸ್ಥೆಯಲ್ಲಿ ಅನೇಕ ಬದಲಾವಣೆಗಳನ್ನು ಮಾಡಲಾಯಿತು. ಹೆಚ್ಚುವರಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ನೇಮಿಸಿಕೊಳ್ಳಲಾಯಿತು. ದೇಶದೆಲ್ಲೆಡೆ ಪರಿಸರ ಸಂರಕ್ಷಣೆಗಾಗಿ ಸರ್ಕಾರೇತರ ಸಂಸ್ಥೆಗಳು ಹುಟ್ಟಿಕೊಂಡವು. ಪರಿಸರ ಉಳಿವಿಗೆ ಹಲವಾರು ವ್ಯಕ್ತಿಗತವಾಗಿ ಬೇರೆ ಬೇರೆ ವಿಷಯಗಳನ್ನು ಮುಂದಿಟ್ಟುಕೊಂಡು ಜನಸಂಘಟನೆಗೆ ಮತ್ತು ಹೋರಾಟಕ್ಕೆ ಮುಂದಾದರು. ಕೇಂದ್ರ ಸರ್ಕಾರವು ಜಲಸಂಪನ್ಮೂಲ ಸಚಿವಾಲಯದಲ್ಲಿ
ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿ
ರೂಪಿಸಿತು. ಇದು ನದಿ ಜೋಡಣೆಗೆಂದು ರೂಪುಗೊಂಡ ಮೊದಲ ಸರ್ಕಾರಿ ವ್ಯವಸ್ಥೆ. ಭಾರತೀಯ ನದಿ ಜೋಡಿಸುವ ಯೋಜನೆಯನ್ನು IRLP ಎಂದು ಕರೆಯುತ್ತಾರೆ. ಅಂದರೆ Indian river linking project. ಜಲಾಶಯಗಳು ಮತ್ತು ಕಾಲುವೆಗಳ ಮೂಲಕ ಭಾರತದಲ್ಲಿರುವ ನದಿಗಳನ್ನು ಜೋಡಿಸುವ ಯೋಜನೆಯೇ ಭಾರತೀಯ ನದಿ ಜೋಡಿಸುವ ಯೋಜನೆ. ಉತ್ತರ ಭಾರತದ ನದಿಗಳಲ್ಲಿ ಉಂಟಾಗುವ ಪ್ರವಾಹಗಳನ್ನು ತಗ್ಗಿಸುವುದು ಮತ್ತು ದಕ್ಷಿಣ ಭಾರತದ ನದಿ ಪಾತ್ರಗಳ ಪ್ರದೇಶಗಳಲ್ಲಿನ ನೀರಿನ ಅಭಾವವನ್ನು ನಿವಾರಿಸುವುದು IRLP ಉದ್ದೇಶ. ಭಾರತದಲ್ಲಿ ಸುರಿಯುವ ಸರಾಸರಿ ಮಳೆಯ ಪ್ರಮಾಣ 400 ಬಿಲಿಯನ್ ಕ್ಯೂಬಿಕ್ ಮೀಟರ್. ಇಷ್ಟೊಂದು ಬೃಹತ್ ಗಾತ್ರದ ನೀರು ಕೇವಲ 4 ತಿಂಗಳ ಜೂನ್ನಿಂದ ಸೆಪ್ಟೆಂಬರ್ನಲ್ಲಿ ಸುರಿದು ಸಮುದ್ರವನ್ನು ಸೇರುವುದು ನದಿಗಳ ಮೂಲಕ. ಭಾರತವು 329 ಮಿಲಿಯನ್ ಹೆಕ್ಟೇರ್ಗಳ ವಿಶಾಲವಾದ ದೇಶವಾಗಿರುವುದರಿಂದ ಎಲ್ಲೆಡೆ ಒಂದೇ ಪ್ರಮಾಣದಲ್ಲಿ ಮಳೆ ಬೀಳುವುದಿಲ್ಲ. ಉತ್ತರದಲ್ಲಿ ಹೆಚ್ಚು ಮಳೆ ಮತ್ತು ದಕ್ಷಿಣದಲ್ಲಿ ಕಡಿಮೆ ಮಳೆ ಬೀಳುವುದು ವಾಡಿಕೆ. ಉತ್ತರ ಭಾರತದ ನದಿಗಳು ಪ್ರವಾಹವನ್ನುಂಟು ಮಾಡಿದರೆ ದಕ್ಷಿಣ ಭಾರತದ ನದಿಗಳು ಋತುಮಾನಿಕವಾಗಿ ಹರಿಯುತ್ತವೆ. ಅಂದರೆ ಮಳೆಗಾಲದಲ್ಲಿ ತುಂಬಿ ಹರಿಯುತ್ತವೆ. ಇತರೆ ಸಮಯದಲ್ಲಿ ನೀರಿನ ಕೊರತೆಯನ್ನು ಎದುರಿಸುತ್ತವೆ. ಉತ್ತರದ ಬಹುತೇಕ ನದಿಗಳು ಬೇಸಿಗೆಯಲ್ಲೂ ತುಂಬಿ ಹರಿಯುತ್ತವೆ, ಏಕೆಂದರೆ ಅವುಗಳ ಜನ್ಮಸ್ಥಳ ಹಿಮಚ್ಛಾದಿತ ಪರ್ವತ ಶ್ರೇಣಿಯ ಬೇಸಿಗೆಯಲ್ಲಿ ಕರಗಿ ನೀರಾಗಿ ಹರಿಯುತ್ತದೆ. ಸದಾ ಹರಿಯುವ ಉತ್ತರದ ನದಿಗಳನ್ನು ನೀರಿನ ಅಭಾವದಿಂದ ಬಳಲುತ್ತಿರುವ ದಕ್ಷಿಣದ ನದಿಗಳಿಗೆ ಜೋಡಿಸಿಬಿಟ್ಟರೆ ದೇಶದಾದ್ಯಂತ ನೀರನ್ನು ಸಮಾನವಾಗಿ ಹಂಚಿಕೆ ಮಾಡಬಹುದು ಎಂಬುದು IRLP ಯೋಜನೆಯ ಮಹದಾಶಯ.
ಆದರೆ ನದಿಗಳ ಜೋಡಣೆಗಾಗಿ ಸುಮಾರು 3000 ಜಲಾಶಯಗಳನ್ನು ಮತ್ತು ಸುಮಾರು ಒಟ್ಟು 12,500 ಕಿಲೋಮೀಟರ್ ಉದ್ದದ ಕಾಲುವೆಗಳನ್ನು ನಿರ್ಮಿಸುತ್ತಿರುವ ಕೆಳಗಿನ ಉದ್ದೇಶಗಳ ಸಾಧನೆಗಾಗಿ ಎಂದು ಹೇಳಲಾಗಿದೆ. ಪ್ರವಾಹದ ಹಾನಿಗಳನ್ನು ತಡೆಗಟ್ಟುವುದು, ಬರವನ್ನು ಹೆಚ್ಚು ಹಾನಿಯಾಗದಂತೆ ನಿರ್ವಹಿಸುವುದು, ಎಲ್ಲ ಪ್ರದೇಶಗಳಿಗೂ ಕುಡಿಯುವ ನೀರನ್ನು ಒದಗಿಸುವುದು, ಏರುತ್ತಿರುವ ಜನ ಸಂಖ್ಯೆಗನುಗುಣವಾಗಿ ಆಹಾರದ ಭದ್ರತೆಯನ್ನು ಖಾತ್ರಿಪಡಿಸುವುದು, ನೀರಾವರಿ ಕೃಷಿಯನ್ನು ವಿಸ್ತರಿಸುವುದು, ಅಂತರ್ಜಲ ಮಟ್ಟವನ್ನು ಮೇಲೆತ್ತುವುದು, ಕಾರ್ಬನ್ ಹೆಜ್ಜೆ ಗುರುತನ್ನು ತಗ್ಗಿಸಲು ಜಲಸಾರಿಗೆ ಮೂಲಕ ಅದಿರು ಮತ್ತು ಆಹಾರದ ಸಾಗಾಣಿಕೆ ಮಾಡುವುದು. ಭಾರತೀಯ ನದಿ ಜೋಡಿಸುವ ಯೋಜನೆಯನ್ನು ಮಾಡಲಾಗಿದೆ ಯಾಕೆಂದರೆ ಭಾರತ ವಿಶಾಲವಾದ ದೇಶ ಮಾತ್ರವಲ್ಲ, ವಿಭಿನ್ನ ಜಲದೃಶ್ಯ ಮತ್ತು ಭೂದೃಶ್ಯಗಳನ್ನು ಒಳಗೊಂಡಿರುವ ದೇಶ. ಆದುದರಿಂದ ಭಾರತದ ಎಲ್ಲ ನದಿಗಳನ್ನು ಸುಲಭವಾಗಿ ಜೋಡಿಸುವುದು ಸಾಧ್ಯವಿಲ್ಲವಾದುದರಿಂದ IRLP ಯೋಜನೆಯನ್ನು ಎರಡು ಪ್ರಧಾನ ಘಟಕಗಳಾಗಿ ವಿಂಗಡಿಸಲಾಗಿದೆ. ಒಂದು ಹಿಮಾಲಯನ್ ನದಿ ಜೋಡಿಸುವ ಯೋಜನಾ ಘಟಕ, ಎರಡನೆಯದು ಪೆನಿನ್ಸುಲಾರ್ ನದಿ ಜೋಡಿಸುವ ಯೋಜನಾ ಘಟಕ. ಉತ್ತರ ಹಿಮಾಲಯದ ಸರಹದ್ದಿನ ನದಿಗಳಲ್ಲಿ ಮಳೆ ನೀರು ಮತ್ತು ಹಿಮ ಕರಗಿದ ನೀರು ಹರಿಯುವುದು. ಈ ಘಟಕದಲ್ಲಿ 23 ನದಿಗಳನ್ನು ಕೂಡಿಸುವ 14 ನದಿ ಜೋಡಣೆಗಳಿವೆ. ಗದಹರ ಯಮುನಾ ಜೋಡಣೆ, ಸರದಾ ಯಮುನಾ ಜೋಡಣೆ, ಯಮುನಾ ರಾಜಸ್ಥಾನ್ ಜೋಡಣೆ, ರಾಜಸ್ಥಾನ್ ಸಬರಮತಿ ಜೋಡಣೆ, ರೋಸಿ ಗದಹರ ಜೋಡಣೆ, ರೋಸಿ ಮೇಚಿ ಜೋಡಣೆ, ಮೋನಾಸ್ ಸಂಕೋಶ್ ತಿಸ್ತಾ ಗಂಗಾ ಜೋಡಣೆ, ಸಬರನ ರೇಖಾ ಮಹಾನದಿ ಜೋಡಣೆ, ಫರಕ್ಕಾ ಸುಂದರ್ಬನ್ ಜೋಡಣೆ, ಗಂಡಕ ಗಂಗಾ ಜೋಡಣೆ, ಚೋನೂರ್ ಸೋನೆ ಬ್ಯಾರೇಜ್ ಜೋಡಣೆ, ಸೋನೆ ಜಲಾಶಯ ಗಂಗಾ ಉಪನದಿಗಳ ಜೋಡಣೆ. ಹಿಮಾಲಯನ್ ನದಿ ಜೋಡಿಸುವ ಯೋಜನೆ ಘಟಕದಿಂದ ಪ್ರವಾಹ ಉಲ್ಬಣಿಸುವ ಸ್ಥಿತಿಯನ್ನು ನಿಭಾಯಿಸುವುದರೊಂದಿಗೆ ಹೆಚ್ಚುವರಿಯಾಗಿ 22 ಮಿಲಿಯನ್ ಹೆಕ್ಟೇರ್ನಷ್ಟು ಪ್ರದೇಶ ನೀರಾವರಿಯಾಗಲಿದೆ. 30 ಮಿಲಿಯನ್ ಕಿಲೋವ್ಯಾಟ್ ಜಲವಿದ್ಯುತ್ ಶಕ್ತಿ ಉತ್ಪಾದನೆಯಾಗಲಿದೆ. ಹಿಮಾಲಯನ್ ನದಿ ಜೋಡಣೆಯ ಯೋಜನೆಯ ನೆರೆ ರಾಜ್ಯ ಭೂತಾನ್, ನೇಪಾಳ್ ಮತ್ತು ಬಾಂಗ್ಲಾದೇಶಗಳ ಅಸಮಾಧಾನಕ್ಕೆ ಗುರಿಯಾಗಲಿದೆ. ಏಕೆಂದರೆ ಈ ಯೋಜನಾ ಘಟಕದಲ್ಲಿ ನೆರೆ ರಾಷ್ಟ್ರಗಳಲ್ಲಿ ಹರಿಯುವ ಗಂಗಾ ಮತ್ತು ಬ್ರಹ್ಮಜ್ಞಾನ ನದಿಗಳು ಸೇರಿವೆ. ಮುಂದಿನ ಸಂಚಿಕೆಯಲ್ಲಿ ಪೆನಿನ್ಸುಲಾನ್ ನದಿ ಜೋಡಿಸುವ ಘಟಕದ ವಿವರಗಳೊಂದಿಗೆ ಈ ವಿವರಗಳನ್ನು ದೇಶದ ಪರಿಸರ ಅಧ್ಯಯನಕಾರರು, ಪರಿಸರ ವಿಜ್ಞಾನಿಗಳು, ಪರಿಸರ ಜಾಗೃತಿ ಸಂಘ ಸಂಸ್ಥೆಗಳು ಖಂಡತುಂಡವಾಗಿ ವಿರೋಧಿಸಿದ್ದಾರೆ. ರಾಮಸ್ವಾಮಿ ಅಯ್ಯರ್,
ವಂದನಾ ಶಿವ.
ಇನ್ನಿತರ ಹಸ್ತಿಗಳು ನದಿ ಜೋಡಣೆ ಪ್ರಸ್ತಾಪವನ್ನು ಯಾಕೆ ವಿರೋಧಿಸಿದ್ದಾರೆಂಬ ಮಾಹಿತಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ Gramaswarajya Media.